ತೆನಾಲಿ ರಾಮಕೃಷ್ಣನ ಸರದಿ ಬರುತ್ತೆ. ಅವನು ಬೆಕ್ಕನ್ನ ಹಿಡ್ಕೊಂಡು ಬರ್ತಾನೆ. ಆ ಬೆಕ್ಕು ಬಡಕಲಾಗೋಗಿರುತ್ತೆ. ಎಷ್ಟೋ ದಿವಸಗಳಿಂದ ಏನೂ ತಿಂದೇ ಇರೋ ಹಾಗೆ ನರಳಿ ನರಳಿ ಸೊರ್ಗೋಗಿರುತ್ತೆ. ಅದನ್ನು ನೋಡಿ ಮಹಾರಾಜನಿಗೆ ತುಂಬಾ ಕೋಪ ಬರುತ್ತೆ. ತೆನಾಲಿರಾಮ, ಏನಿದು ಹೀಗೆ ನಿನ್ನ ಬೆಕ್ಕು ಈ ರೀತಿ ಆಗೋಗಿದೆ ಅಂತ ಅವನ ಮೇಲೆ ಜೋರು ಮಾಡ್ತಾನೆ. ಆಗ ತೆನಾಲಿರಾಮ ಹೇಳ್ತಾನೆ, ಮಹಾಸ್ವಾಮಿ, ನನಗೆ ನೀವು ಎಂಥ ಬೆಕ್ಕು ಕೊಟ್ಟಿದ್ದೀರೋ ಏನೋ ಗೊತ್ತಿಲ್ಲ, ಇದು ಬಟ್ಲಲ್ಲಿ ಹಾಲಿಟ್ಟು ಕೂಡಲೇ ಎದ್ದು ಬಿದ್ದು ಓಡೋಗೋಕೆ ಶುರು ಮಾಡುತ್ತೆ, ಹಾಲು ಕಂಡ್ರೇ ಇದಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಡ್ತಾನೆ. ಮಹಾರಾಜಂಗೆ ಆಶ್ಚರ್ಯ ಆಗುತ್ತೆ. ಬೆಕ್ಕು ಎಲ್ಲಾದರೂ ಹಾಲನ್ನು ಕಂಡು ಓಡಿ ಹೋಗೋದುಂಟಾ? ಬೆಕ್ಕು ಕದ್ದು ಹಾಲು ಕುಡಿಯೋದನ್ನು ನಾವು ನೋಡಿದ್ದೀವಿ, ಈ ಬೆಕ್ಕು ಯಾವುದಪ್ಪ ಈ ರೀತಿ ವಿಚಿತ್ರ ಅಂದ್ಕೊಂಡು ಸರಿ ರಾಜ ಭಟ್ರನ್ನ ಕರೀತಾರೆ. ಒಂದು ಬಟ್ಲಲ್ಲಿ ಹಾಲು ತೊಗೊಂಡು ಬಂದು ಇಡೀ ಇದ್ರ ಮುಂದೆ ಅಂತ ಹೇಳ್ತಾನೆ. ಸರಿ, ರಾಜಾಜ್ಞೆಯಂತೆ ರಾಜಭಟ್ರು ಅದ್ರ ಮುಂದೆ ಒಂದು ಬಟ್ಲಲ್ಲಿ ಹಾಲು ತೊಗೊಂಡು ಬಂದು ಇಡ್ತಾರೆ. ಆ ಹಾಲು ತೊಗೊಂಡು ಬಂದು ಇಡ್ತಾ ಇದ್ದಾಗೇನೆ ಆ ಬೆಕ್ಕು ಅಲ್ಲಿರೋರ್ನೆಲ್ಲ ಪರ್ಚಿ ಎದ್ದು ಬಿದ್ದು ಓಡ್ ಹೋಗ್ಬಿಡುತ್ತೆ. ಆಸ್ಥಾನದಲ್ಲಿರೋರೆಲ್ಲ ಬೆರಗಾಗಿ ಈ ದೃಶ್ಯನ ನೋಡ್ತಾ ಇರ್ತಾರೆ. ಯಾಕಂದರೆ ಹಾಲನ್ನು ಕಂಡು ಓಡ್ ಹೋಗೋ ಬೆಕ್ಕನ್ನು ಅವರು ಲೈಫಲ್ಲಿ ಯಾವತ್ತೂ ನೋಡೇ ಇರಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರ್ತಾರೆ. ಹೀಗಾಗಿ ಎಲ್ಲರೂ ಆಶ್ಚರ್ಯಚಕಿತರಾಗಿರುವಾಗ ರಾಜ ಕೇಳ್ತಾನೆ, ಯಾಕೆ ಈ ರೀತಿ ಓಡೋಗ್ತಾ ಇದೆ, ಎಲ್ಲಿ ಆ ಬೆಕ್ಕನ್ನು ಒಂದ್ಸಲ ಹಿಡ್ಕೊಂಡು ಬನ್ನಿ ಅಂತಾರೆ.